ಹಾಯ್, ಎಲ್ಲರಿಗೂ ನಮಸ್ಕಾರ. KSOಯಿಂದ ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ ಯಾರ್ಯಾರು ಓದ್ತಿದ್ದೀರಾ ಅವರು ಅಡ್ಮಿಷನ್ಸ್ ರಿನ್ಯೂವಲ್ ಮಾಡ್ಕೊಬೇಕಂತ ಅಧಿಕೃತವಾಗಿ 28ನೇ ತಾರೀಕು ಜಾನ್ವರಿ ತಿಂಗಳು 2026ರಲ್ಲಿ ಸುತ್ತೋಲೆ ಹೊರಡಿಸಿದ್ದಾರೆ. ನಾನು ಕಂಪ್ಲೀಟ್ ನೋಟಿಫಿಕೇಷನ್ಸ್, ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ನಾನು ಅಲ್ಲೇ ಕೂಡ ನಿಮ್ಗೆ ಲಿಂಕ್ ಕೊಟ್ಟಿರ್ತೀನಿ. ನೀವು ಅಲ್ಲಿ ಹೋಗಿ ಡೌನ್ಲೋಡ್ ಕೂಡ ಮಾಡ್ಕೊಂಡು ಇನ್ಫಾರ್ಮೇಷನ್ಸ್ನ ಓದ್ಕೊಬೋದು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲೇ ನೀವು ಡೈರೆಕ್ಟಾಗೇ ಅಲ್ಲೇ ಹೋಗಿ ಅಧಿಕೃತವಾಗಿ ಪ್ರಾದೇಶಿಕ ಕೇಂದ್ರದಲ್ಲಿ ಕೂಡ ನೀವು ಅಡ್ಮಿಷನ್ ರಿನ್ಯೂವಲ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ಅವ್ರದ್ದೇ ವೆಬ್ಸೈಟ್ ಇದೆ, KSOU ವೆಬ್ಸೈಟ್ನ, ನೀವು ಅಲ್ಲಿ ಕೂಡ ಡೈರೆಕ್ಟಾಗಿ ನಿಮ್ಮದು ಪೇಮೆಂಟ್ನ ಅಲ್ಲಿ ಮಾಡ್ಕೊಬೋದು ಅಂತ ಹೇಳಿದ್ದಾರೆ. ಇನ್ನು ಯಾರಿಗೂ ಥರ್ಡ್ ಪರ್ಸನ್ಸ್ಗೆ ನೀವು ಪೇಮೆಂಟ್ ಕೊಡೋ ಹಾಗಿಲ್ಲ, ಎಕ್ಸ್ಟ್ರಾನೂ ಕೊಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಫೀಸ್ ಇದೆ, BCom ಮಾಡ್ತಿರ್ಬೋದು ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ BCom ಇರ್ಬೋದು, BA ಇರ್ಬೋದು, BBM ಇರ್ಬೋದು, BSW ಇರ್ಬೋದು, ಮತ್ತು ಮಾಸ್ಟರ್ಸ್ ಮಾಡ್ತಿದ್ರೆ MA, MCom, MBA, ಯಾರ್ಯಾರು ಸೆಕೆಂಡ್ ಇಯರಲ್ಲಿ ಇದ್ದೀರಾ, ಥರ್ಡ್ ಇಯರಲ್ಲಿ ಇದ್ದೀರಾ, ಅವರಿಗೆಲ್ಲ ಎಷ್ಟು ಫೀಸ್ ಇದೆ ಅಂತ ಹೇಳಿ ಕಂಪ್ಲೀಟ್ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಹಾಕಿರ್ತೀನಿ, ನೀವು ಕಂಪ್ಲೀಟ್ ಎಲ್ಲನೂ ನೋಡ್ಕೊಂಡು ಆಮೇಲೆ ನೀವು ಅಡ್ಮಿಷನ್ಸ್ ರಿನ್ಯೂವಲ್ ಮಾಡ್ಕೊಳ್ಳಿ. ಇನ್ನೂ ಕೆಲವ್ರಿಗೆ ಸ್ಟೂಡೆಂಟ್ಸ್ಗೆ ಡೌಟ್ ಇರುತ್ತೆ, KSOಲ್ಲಿ ಸ್ಟಡೀಸ್ ಮಾಡ್ತಿರೋರಿಗೆ ಫಸ್ಟ್ ಇಯರ್ಗೆ ಜಾಯ್ನ್ ಆಗಿರ್ತೀರಾ, BCom ಇರ್ಬೋದು, MBA ಇರ್ಬೋದು, MCom, masters ಇರ್ಬೋದು, ನೀವು ಯಾವುದಾದ್ರೂ ಕೋರ್ಸ್ಗೆ ನೀವು ಜಾಯ್ನ್ ಆಗಿರ್ತೀರಾ, ಸಬ್ಜೆಕ್ಟ್ಸ್ ಏನಾದರೂ ಬ್ಯಾಕ್ ಆಗಿದೆ, ಇಲ್ಲ ನಾನು ಎಕ್ಸಾಮ್ಸ್ ಕಂಡೆ ಹೋಗೋಕ್ಕಾಗಿಲ್ಲ ಈ ಕಾರಣಾಂತರದಿಂದ, ನಾವು ಇವಾಗ ಸೆಕೆಂಡ್ ಇಯರ್ಗೆ ಡೈರೆಕ್ಟಾಗಿ ಅಡ್ಮಿಷನ್ ಆಗ್ಬೋದಾ, ಸೆಕೆಂಡ್ ಸೆಮ್ಗಿರ್ಬೋದು, ಸೆಕೆಂಡ್ ಇಯರ್ಗಿರ್ಬೋದು, ತರ್ಡ್ ಇಯರ್ಗಿರ್ಬೋದು, ನಾವು ಡೈರೆಕ್ಟ್ ಅಡ್ಮಿಷನ್ ಆಗ್ಬೋದಾ ಅಂದರೆ ಆಗ್ಬೋದು. ನಿಮಗೆ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ, ನೀವು ಅದರಲ್ಲೇ ಓದ್ಕೊಳ್ಳಿಬೇಕಂದ್ರೆ. ನೀವು ಸಬ್ಜೆಕ್ಟ್ಸ್ ಎಷ್ಟೇ ಬ್ಯಾಕ್ ಆಗಿರಲಿ, ಇನ್ ಕೇಸ್ ನೀವು ಎಕ್ಸಾಮ್ಸ್ನ ಕಂಡೆ ಹೋಗಿಲ್ಲ ಅಂತ ಅಂದ್ರೂ ನೀವು ಡೈರೆಕ್ಟಾಗಿ ಸೆಕೆಂಡ್ ಇಯರ್ಗೆ ಅಡ್ಮಿಷನ್ಸ್ ಆಗ್ಬೋದು ಅಂತ ಹೇಳಿದ್ದಾರೆ. ನೀವು ಅದಾದಮೇಲೆ ಬೇಕಾದ್ರೆ ನೆಕ್ಸ್ಟ್ ಅದನ್ನು ಕ್ಲಿಯರ್ ಮಾಡ್ಕೊಬೋದು. ಅವರು ಕೂಡ ನೀವು ಅಡ್ಮಿಷನ್ಸ್ ಮಾಡ್ಕೊಂಡು ರಿನ್ಯೂವಲ್ ಮಾಡ್ಕೊಳ್ಳಿ, ಸೆಕೆಂಡ್ ಇಯರ್ಗಿರ್ಬೋದು, ತರ್ಡ್ ಇಯರ್ಗಿರ್ಬೋದು. ನೀವು ಅಡ್ಮಿಷನ್ ರಿನ್ಯೂವಲ್ KSOಯಿಂದ ಏನು ಲಿಂಕ್ ಕೊಟ್ಟಿದ್ದಾರೆ, ವೆಬ್ಸೈಟ್ ಲಿಂಕು, ನೀವು ಅದರ ಮೂಲಕನೇ ಕ್ಲಿಕ್ ಮಾಡಿ ನೀವು ಅಡ್ಮಿಷನ್ ಅಪ್ಲಿಕೇಶನ್ಸ್ನ ಫಿಲ್ ಮಾಡಿ ಪೇಮೆಂಟ್ ಮಾಡಬೇಕು. ಬೇರೆ ಇನ್ಯಾವುದೇ ಮೂಲಕ ನೀವು ಪೇಮೆಂಟ್ ಮಾಡಿದ್ರೂ, ಎಕ್ಸ್ಟ್ರಾ ಏನಾದರೂ ಅಮೌಂಟ್ ಇನ್ಯಾವುದೋ ಅನ್ಯ ವ್ಯಕ್ತಿಗಳು ನೀವು ಕೊಟ್ಟಿದ್ರು ಅದಕ್ಕೆ ಯೂನಿವರ್ಸಿಟಿ ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ ಅಂತ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದಾರೆ ಅವರು ಅದರಲ್ಲಿ. ಸೊ ಹಾಗಾಗಿ ನೀವು ನೋಡ್ಕೊಂಡು ಅವ್ರು ಕೊಟ್ಟಿರೋಂಥ ವೆಬ್ಸೈಟಲ್ಲೇ ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ನ ಫಿಲ್ ಮಾಡಿ ಪೇಮೆಂಟ್ ಮಾಡಿ ನೀವು ರಿನ್ಯೂವಲ್ ಮಾಡ್ಕೊಳ್ಳಿ. ನಿಮ್ಮದು ಸೆಕೆಂಡ್ ಇಯರ್ಗೆ ಇರ್ಬೋದು, ತರ್ಡ್ ಇಯರ್ಗೆ ಇರ್ಬೋದು. ನೀವು ನೋಟಿಫಿಕೇಷನ್ ಒಂದ್ಸಲ ಕ್ಲಿಯರಾಗಿ ಓದ್ಕೊಳ್ಳಿ, ಅವರೆಲ್ಲ ಇನ್ಫಾರ್ಮೇಷನ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನೀವು ನೋಟಿಫಿಕೇಷನ್ನ ಓದ್ಕೊಂಡು ಅದಾದಮೇಲೆ ನೀವು ರಿನ್ಯೂವಲ್ ಮಾಡ್ಕೊಳ್ಳಿ. ಮತ್ತು ಇನ್ನು ಕೆಲವ್ರಿಗೆ ಡೌಟ್ ಇರುತ್ತೆ, ನಾನು 2021ರಲ್ಲಿ ಅಡ್ಮಿಷನ್ ಆಗಿದ್ದೆ, ನಂದು ಹೋಗೋಕ್ಕಾಗಿಲ್ಲ, ಇವಾಗ ನಾನು ಬೇಕಾದರೆ ಸೆಕೆಂಡ್ ಇಯರ್ ಜಾಯ್ನ್ ಆಗ್ಬೋದಾ, ತರ್ಡ್ ಇಯರ್ ಜಾಯ್ನ್ ಆಗ್ಬೋದಾ ಅಂತಂದರೆ ಹೌದು, ಅವರು ನಿಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. 2021 ಮತ್ತು 22, 23, 2024, ನೀವು ಇಷ್ಟು ಇಯರಲ್ಲಿ ಯಾವ ಇಯರಲ್ಲಾದರೂ ನೀವು ಫಸ್ಟ್ ಇಯರ್ಗೆ ಜಾಯ್ನ್ ಆಗಿದ್ದೀರಾ, ಸೆಕೆಂಡ್ ಇಯರ್ ಮಾಡೋಕ್ಕಾಗಿಲ್ಲ, ತರ್ಡ್ ಇಯರ್ಗೆ ಅಡ್ಮಿಷನ್ ಆಗೋಕ್ಕಾಗಿಲ್ಲ ಅಂದರೆ ಅವರು ಕೂಡ ನೀವು ಇವಾಗ ಸೆಕೆಂಡ್ ಇಯರ್ಗಿಲ್ಲ ತರ್ಡ್ ಇಯರ್ಗೆ ಅಡ್ಮಿಷನ್ಸ್ ಆಗ್ಬೋದು. ಸೆಕೆಂಡ್ ಸೆಮ್ ಇಲ್ಲ ತರ್ಡ್ ಸೆಮ್ಗೆ ನೀವು ಡೈರೆಕ್ಟಾಗಿ ಅಡ್ಮಿಷನ್ ಮಾಡ್ಕೊಬೋದು ರಿನ್ಯೂವಲ್ ಅಂತ ಹೇಳಿದ್ದಾರೆ. ಹಾಗೆಯೇ ಈಗ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಅಡ್ಮಿಷನ್ ರಿನ್ಯೂವಲ್ ಸ್ಟಾರ್ಟ್ ಆಗಿದೆ ಸೆಕೆಂಡ್ ಇಯರ್ ತರ್ಡ್ ಇಯರ್ ಅವ್ರಿಗೆ, ಜಾನ್ವರಿ ಸೈಕಲ್ ಅವ್ರಿಗೆ. ಇವಾಗ ವಿತೌಟ್ ಫೈನ್ ಅಂದರೆ ಶುಲ್ಕವಿಲ್ಲದೆ ನೀವು ಅಡ್ಮಿಷನ್ ರಿನ್ಯೂವಲ್ ಮಾಡ್ಕೋಬೇಕಂದ್ರೆ 10ನೇ ತಾರೀಕು 4ನೇ ತಿಂಗಳು 2026, ಅಂದರೆ ಏಪ್ರಿಲ್ ಮಂತು 10ಗೆ ಲಾಸ್ಟ್ ಡೇಟ್ ಇದೆ. ಅಂದರೆ ಫೀಸ್ ಇಲ್ಲದೇ, 200 ಫೀಸ್ ಇಲ್ಲದೇ ಅಲ್ಲಿವರೆಗೂ ನೀವು ಅಡ್ಮಿಷನ್ ರಿನ್ಯೂ ಮಾಡ್ಕೋಬೋದು. ಇನ್ನೂ ಟೈಮ್ ಇದೆ, ಇನ್ನೂ 2 ಮಂತ್ಸ್ ಟೈಮ್ ಇದೆ ನಿಮಗೆ.
ವಿತ್ ಫೈನ್ ನಿಮಗೆ 200 ಥರ, 200 ರೂಪಾಯಿ ಥರ ದಿನಕ್ಕೆ. 24ನೇ ತಾರೀಕು 4ನೇ ತಿಂಗಳು 2026ಕ್ಕೆ ನೀವು ರಿನ್ಯೂವಲ್ ಮಾಡ್ಕೋತೀನಿ ಅಂದರೆ ಅವಾಗ 200 ರೂಪಾಯಿ ಫೈನ್ ಇರುತ್ತೆ ದಿನಕ್ಕೆ. ನೆಕ್ಸ್ಟು ನೀವು 400 ರೂಪಾಯಿ ಫೈನ್ ಥರ 11ನೇ ತಾರೀಕು 5ನೇ ತಿಂಗಳು 2026, ಆವಾಗ ನಿಮಗೆ ದಿನಕ್ಕೆ 400 ರೂಪಾಯಿ ಥರ ಫೈನ್ ಇರುತ್ತೆ. ನೀವು ಅಡ್ಮಿಷನ್ ರಿನ್ಯೂವಲ್ ಮಾಡ್ಕೋಬೇಕಂದ್ರೆ ಮೇ 11ನೇ ತಾರೀಕು 2026ಕ್ಕೆ ಲಾಸ್ಟ್ ಡೇಟ್ ಇದೆ, ಡೆಡ್ಲೈನ್ ಕೊಟ್ಟಿದ್ದಾರೆ. ಆವಾಗ ನಿಮಗೆ ಒಂದು ದಿನಕ್ಕೆ 400 ರುಪೀಸ್ ಇರುತ್ತೆ. ಹಾಗೆಯೇ ನಿಮ್ಮದು ಯಾವ್ಯಾವ ಕೋರ್ಸ್ ಬರುತ್ತೆ ನೋಡ್ಕೊಳ್ಳಿ. ನಿಮ್ಮದು BA BComಗೆ ಫೀಸ್ ಏನು ಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಫೀಸ್ ಸ್ಟ್ರಕ್ಚರ್ ಕೊಟ್ಟಿದ್ದಾರೆ ಇಲ್ಲಿ 2022-23ರವರೆಗೆ ಮತ್ತು 2024-25ರವರೆಗೆ ಬೇರೆ ಫೀಸ್ ಸ್ಟ್ರಕ್ಚರ್ ಇದೆ. ಸೊ ಆ ಇಯರ್ಗೆ ತಕ್ಕಂತೆ ಅವರು ಫೀಸ್ ಸ್ಟ್ರಕ್ಚರ್ನ ಇಲ್ಲಿ ಹಾಕಿದ್ದಾರೆ. ನೀವು ಅದನ್ನು ನೋಡ್ಕೊಂಡು ನಿಮಗೆ ಎಷ್ಟು ಫೀಸ್ ಬರುತ್ತೆ ಅದನ್ನು ನೀವು ಅಧಿಕೃತವಾಗಿ KSO website link ಮೂಲಕ ನೀವು ರಿನ್ಯೂವಲ್ ಮಾಡ್ಕೊಬೇಕಂತ ಅವ್ರು ಹೇಳಿದ್ದಾರೆ. ನೆಕ್ಸ್ಟ್ ಇನ್ನೂ ಡೌಟ್ ಇರುತ್ತೆ, ನಾವು ಅಡ್ಮಿಷನ್ಸ್ ರಿನ್ಯೂವಲ್ ಆದಮೇಲೆ ಇದನ್ನು ಸಾಫ್ಟ್ ಕಾಪಿ ತೊಗೊಂಡೋಗಿ ಮತ್ತೆ ನಾವು ಕಾಲೇಜಿಗೆ ಸಬ್ಮಿಟ್ ಮಾಡಬೇಕಾ ರೀಜನಲ್ ಸೆಂಟರ್ಸ್ಗೆ ಅಂದರೆ ಹೌದು, ಸಬ್ಮಿಟ್ ಮಾಡಬೇಕು. ನೀವೇನು ರಿನ್ಯೂವಲ್ ಮಾಡ್ಕೊಂಡಿದ್ದೀರಾ ಸೆಕೆಂಡ್ ಇಯರ್ಗೆ, ಥರ್ಡ್ ಇಯರ್ಗೆ, ಅದ್ರದ್ದು ಒಂದು ಕಾಪಿನ ನೀವು ನಿಮಗೆ ನಿಯರ್ ಇರುವಂಥ, ನಿಮಗೆ ಹತ್ತಿರ ಇರುವಂಥ ರೀಜನಲ್ ಸೆಂಟರ್ಸ್ಗೆ ಹೋಗಿ ಅದ್ರ ಜೊತೆ ಒಂದು ಸೆಟ್ ಡಾಕ್ಯುಮೆಂಟ್ಸ್ನ ನೀವು ಕಾಲೇಜಿಗೆ ಸಬ್ಮಿಟ್ ಮಾಡಿ ಬರಬೇಕು. ಅದಾದಮೇಲೆ ನಿಮಗೆ SSP ಸ್ಕಾಲರ್ಶಿಪ್ನ ಅಪ್ಲೈ ಮಾಡೋದು ಹೇಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೀವು ಅಡ್ಮಿಷನ್ ರಿನ್ಯೂವಲ್ ಆದಮೇಲೆ ನೆಕ್ಸ್ಟ್ ನೀವು ಸ್ಕಾಲರ್ಶಿಪ್ಗೆ ಏನಾದರೂ ಎಲಿಜಿಬಲ್ ಇದ್ದೀರಾ ಅಂದರೆ ನೀವು ಅದನ್ನು ಕೂಡ ಅಪ್ಲೈ ಮಾಡ್ಕೊಳ್ಳಿ, ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆಯೇ ಜಾನ್ವರಿ ಸೈಕಲ್ 2026ಕ್ಕೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನಾನು ಅದನ್ನು ವೀಡಿಯೋ ಕೂಡ ಮಾಡಿದ್ದೀನಿ, ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಅದರಲ್ಲಿ ವೀಡಿಯೋದಲ್ಲಿದೆ. ಇನ್ನು ಯಾರಾದರೂ ಫ್ರೆಷರ್ಸು ಅಡ್ಮಿಷನ್ ಆಗಬೇಕು KSOಲ್ಲಿ, ನಾನು ಫಸ್ಟ್ ಇಯರ್ಗೆ ಜಾಯ್ನ್ ಆಗಬೇಕು, ಮಾಸ್ಟರ್ಸ್ ಇರ್ಬೋದು, ಡಿಗ್ರಿ ಇರ್ಬೋದು ಅನ್ನೋರು ನೀವು ಇವಾಗ ಜಾನ್ವರಿ ಸೈಕಲ್ಗೆ ಅಡ್ಮಿಷನ್ಸ್ ಆಗ್ಬೋದು 2026ಕ್ಕೆ. ಅದ್ರದ್ದು ಡೆಡ್ಲೈನ್ ಇನ್ನೂ ಕೊಟ್ಟಿಲ್ಲ, ಲಾಸ್ಟ್ ಡೇಟ್ ಅನೌನ್ಸ್ ಆಗಿಲ್ಲ KSOಯಿಂದ. ಅನೌನ್ಸ್ ಆದಮೇಲೆ ನಾನು ಲಾಸ್ಟ್ ಡೇಟ್ ಅನೌನ್ಸ್ ಮಾಡಿ ಹೇಳ್ತೀನಿ, ಅದರಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ಸ್ ಕೊಡ್ತೀನಿ ಲಾಸ್ಟ್ ಡೇಟ್ ಅನೌನ್ಸ್ ಆದಾಗ. ಯಾರ್ಯಾರು ಸೆಕೆಂಡ್ ಇಯರ್ಗೆ ಮತ್ತು ಥರ್ಡ್ ಇಯರ್ಗೆ ರಿನ್ಯೂವಲ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ನೋಡ್ಕೊಂಡು ಟೈಮ್ ಡೆಡ್ಲೈನ್ ಒಳಗಡೆ ರಿನ್ಯೂವಲ್ ಮಾಡ್ಕೊಳ್ಳಿ, ಲಾಸ್ಟ್ ಡೇಟ್ವರೆಗೂ ವೆಯ್ಟ್ ಮಾಡಬೇಡಿ. ನೀವು ರಿನ್ಯೂವಲ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಮತ್ತೆ 1 ಇಯರ್ ವೆಯ್ಟ್ ಮಾಡಬೇಕಾಗುತ್ತೆ ನೀವು, ಯಾಕಂದರೆ ಜುಲೈ ಸೈಕಲ್ಗೆ ಮತ್ತೆ ರಿನ್ಯೂವಲ್ ಮಾಡ್ಕೊಳ್ಳಲ್ಲ, ನೆಕ್ಸ್ಟ್ ಇಯರೇ ವೆಯ್ಟ್ ಮಾಡಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಒಂದ್ಸಲ ಚೆಕ್ ಮಾಡಿ, ನಾನು KSOದು ಲಿಂಕ್ ಕೊಟ್ಟಿರ್ತೀನಿ. ಹಾಗೆಯೇ 2026 ಜಾನ್ವರಿ ಸೈಕಲ್ದು ಕೂಡ ವೀಡಿಯೋದ ಲಿಂಕ್ ಶೇರ್ ಮಾಡಿರ್ತೀನಿ. ಯಾರಿಗಾದ್ರೂ ಯೂಸ್ ಆಗೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ರಿಲೇಟೆಡ್ ಏನಾದ್ರು ನಿಮಗೆ ಡೌಟ್ ಇತ್ತು KSO admission renewal ಬಗ್ಗೆ ಅಂದರೆ ನನಗೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.